ನಮಸ್ತೆ ಬಂದಿಲ್ಲ, ನಾನು ನಿಕ್ಲ ಮೋಕೆದ ಉದಯ ಪೂಂಜ, JAI TULUNAD ರಿಜಿಸ್ಟರ್ ಸಂಘಟನೆ ಗುರ್ಕಾರ್ಲು. ಈಗಲೇ ಇಲ್ಲಿ ಬೆನ್ನಿ ಬದುಕದ ಈತ ಮಸ್ತ್ ಜನ ಐವ ಅಶ್ವ ಜನ ಜವನ ಮಸ್ತ್ ಮಸ್ತ್ ಮಲ್ಲಕ್ಲಿ ಎಲ್ಲಿ ಹಾಕಿ ಪೂರೈತಾರೆ. ಅಕ್ಲೊಟ್ಟಿಗೆ ನಮ್ಮೊಟ್ಟಿಗೆ ಎಲ್ಲಿ ಒಂಜಿ ಬಾಲೆ ಏನ ಮರ್ಮಲ್ ರಿದ್ದಿ ಶೆಟ್ಟಿ ಮೋಲ್. ಆಕ್ಚುಲಿ ಮೋಲ್ ದಾದ ಪಂಡ ಮೋಲೋಗಿ ಎಷ್ಟು ವರ್ಷ? ಪತ್ತು ವರ್ಷ. ಪತ್ತು ವರ್ಷದ ಬಾಲೆ. ಇದು ಸುರುವ ಕಂಡೋ ಜಪ್ಪುನು ಎಂಚಾನ್ ಕಂಡೋ ಜತ್ತದು ಖುಷಿ ಅಂಡ್. ಅಮ್ಮನಕ್ಲಿ ಕಂಡೋ ಜಪ್ಪರ ಬುಡ್ತಿದ್ದೇನೆ ದಿದ ಮುಟ್ಟ ಇಜ್ಜಿ. ಅಮ್ಮನ ಇನ್ನು ಕಂಡೋ ಜಪ್ಪನ ದಾಲ ಬೋಡು ಜಪ್ಪೋರ್ಚಿ ಅಂಚ ದಾಲ ಪಂಡೇರೆ ಇಜ್ಜಿ. ಇರೆಗ್ ಆಕ್ಚುಲಿ ದಾದ ಪಂಡ ಮೇರೆ ಮಲ್ಲ ಭರತನಾಟ್ಯ ಡ್ಯಾನ್ಸರ್. ಮೇರೆ ಒಂಜಿ ಆತ್ ಒಂಜಿ ಅವಾರ್ಡ್ ಪೂರ ಕನ್ನದೇರು. ಅಂಚನೆ ಶಾ ಕರ್ಣಸರಿ ಡೈಸಿ ವರ್ಲ್ಡ್ದಕ್ಲ ಶಾರದಾ ದೇವಿನ ಒಂಜಿ ವಿಡಿಯೋ ಮಲ್ಪನದು. ವಿಡಿಯೋ ಮಲ್ಪನೇಟ್ ಸುರತ ಇನಾಮ್ ಕಂದೇರು. ಸುರತ ಇನಾಮ್ ಕಂತದ್ದು ಆರು ಈಗ ಗೆಲ್ಮೆ ಸಂದ ಗೆಲ್ಮೆ ಮಲ್ದೇರು, ಗೆಲ್ಮೆ ಆತೇರು. ಆರೆಗ್ಲ ಈ ಪೊರ್ತುಡು ಅಭಿನಂದನೆ ಸಂದೊಂದಿಲ್ಲ. ಅಂಚನೆ ಮಸ್ತ್ ಜೊ ದಾದ ಪಂಡ ಇಂಚಿನ ಜೋಕುಲೆಗ್ ಇನಿ ನಮ ಪ್ರೋತ್ಸಾಹ ಕೊರ್ಂಡ ನನ ದುಂಬುಗು ಬೆನ್ನಿ ಇಂಚಿನ ಬದುಕಲು ಪೂರ ಮಲ್ತೊಂದು ಮಲ್ಪೊಲಿ ಪನ್ಪಿನಕ್ಕೆ ಒಂಜಿ ಒಂಜಿ ಏನ ಉದಾಹರಣೆ ಮನೊಲಿ. ಇನಿ ಒಂದು ಆತ್ ಮಸ್ತ್ ನಡ್ಡಿಯರ ನೇಜಿ ಪೂರ ದೆತ್ತೇರು. ಎಂಚಾಂಡ್ ಇರೆಗ್? ಖುಷಿ ಆಂಡ್. ಈರ ನನ್ನ ಬರ್ಪೆ ವರ್ಷ ಮೀನು ನೇಜಿ ಪೂರ ಮಲ್ತನ ಬರೋಲಿ ಬರ್ಪ. ಇದು ಈ ಸಾವುಗಲ್ದ ಬಗ್ಗೆ ಏನ ಪನ್ಪರ್ ಇದು? ದಾದ ಗೊತ್ತು? ದಾಲ ಗೊತ್ತು ನೆತ್ತ ಬಗ್ಗೆ? ದಾಲ ಗೊತ್ತು. ಇದು ತೂಪನೆ ಸುರುವೆಂದು ಸುರು ತೂಪುನು ಬರ್ಪೇಶ ಮಲ್ಪುಗನ ಕೂಡ ಮಲ್ಪರು ಮಲ್ಪರದೆ. ಸೋಲ್ಮೇರು ರಿದ್ದಿ ಶೆಟ್ಟಿ ಏನೊಂದು ಆತ್ ಪೂರ್ತಿ ಎಂಗ್ಲೆ ಕೊನೆಗೆ ಸೋಲ್ಮೇರು. ನಮ್ಮೊಟ್ಟಿಗುಲ್ಲೇರು ಕುಡೊಂಜಿ ಬಾಲೆ ರಿತ್ವಿ ಬಿ ಪೂಂಜ. ಮೇರ್ ಪೂಂಜೆರ್. ಮೇರ್ ಲಲಿತಮ್ಮನ ಲಲಿತಕ್ಕನ ಪುಲ್ಲಿ. ಅದೇ ಪುಲ್ಲಿ ಅದೇ. ಈರೆಗೆ ಎಂಚ ನೀನಿ? ಖುಷಿ ಆಂಡ್. ಇರು ಮಸ್ತ್ ಏತ್ ಎತ್ತಾರೆ ನೇಜಿ? ಏತ್ ನೇಜಿ ಎತ್ತಾರೆ ಇರು? ದೆತ್ತರ ನೇಜಿ ಎತ್ತಾರ? ನೇಜಿ ನಡಿಯಾರ? ನಡಿಯಾನ? ಬಲ್ಪಾಶ ಕೊಂಡ ನಮ್ಮ ನೇಜಿ ಮಲ್ಪುಗನ? ನಟಿ ಮಲ್ಪುಗ ಮಲ್ಪ್ ಮಲ್ಪುಗನ? ಇನ್ನು ಮಸ್ತ್ ಜನ ಬರ್ತಾರೆ. ಈರೆಂಚ ನೀನಿ? ಖುಷಿ ಆದ ಖಾಲಿ ಖುಷಿ ಮಾತ್ರ ಬೆದ್ದಾಲ ಹಚ್ಚಿರೆಗೆ ದಾದಾಂಡ್ ಮಸ್ತ್ ಖುಷಿ ಅಣ್ಣ. ಒಣಸ್ ಮಲ್ತಾರೆ ಇರು ಕಂಡ್ರೆ ಗೊಬ್ಬಿಯಾರ? ಗೊಬ್ಬಿಯಾರು ಓಲ್ ಎಂಗ್ಲು ಗೊತ್ತು ಗೊಬ್ಬಿನ ಗೋಬಿ ಗೊಬ್ಬಿನ ತೂತಿಜ. ಏರಕ್ಕ ಕಲ್ಪೈನಿ? ಆರ್ ಕಲ್ಪಾಯನ ನೇಜ್ ಎಂಚ ನಡುಡು ಎಂಚ ನೇದ್ದೆಪ್ಪನ ಕಲ್ಪಾಯರ? ಕಲ್ಪಾಯರು ಕಲ್ತಾರ. ನಮ್ಮ ಬರ್ಪೇಶನ ಕೂಡ ನಟ್ಟಿ ಮಲ್ಪುಗನ ಎಲ್ಲಾಡ ಮಲ್ಪುಗಾತ. ನೇಜಿ ಪೂರ ಮಾಡುದು ನೇಜಿ ಮಲ್ಪುಗ ಮಲ್ಪುಗಾತೆ. ಆ ಬಂದಲೆ ತುಲೆ ಈ ಬಾಲೆಗಳು ಈ ನಮ್ಮೊಟ್ಟಿಗೆ ಎಷ್ಟು ವರ್ಷ? ಐನು ವರ್ಷದ ಬಾಲೆ, ಆಜು ಆಜು ವರ್ಷದ ಬಾಲೆ ನಮ್ಮೊಟ್ಟಿಗೆ ಇನಿ ನಟ್ಟಿ ನಡಿಯರು ನೇಜಿ ಬರ ದೆತ್ತೇರು. ಅಕ್ಲೆನ ಮಿಂಚಿನ ಜೋಕುಲೆಗ್ ನಮ್ಮ ಎಂಚ ಮಟ್ಟ ಪ್ರೋತ್ಸಾಹ ಮಲ್ಪೊಡು. ನಮ್ಮ ಬೆನ್ನಿ ಈ ಬದುಕು ಕಂಡ ಅವು ಏನ ಪೂರ ಬಂದು ಸಾವುಗಲ್ದ ಬಗ್ಗೆ ಒಂಜ ತೆರಿಪಂಡ ದುಂಬುದ ಆತ ದಿನಕುಲು ನಮ್ಮ ಈ ಕಂಡೋಲಿನ ಪೂರ ಮಾರುನ ಪರಿಸ್ಥಿತಿಗೆ ನಮ್ಮ ಎತ್ತುಜ. ಇತ್ತೇನ ಬರ್ಪೇರು ಮಸ್ತ್ ಕೊಡ್ಡು ಕಂಡ ಮಾರುವ ತೋಟ ದೀಪೇರು ನನ್ನ ಕಂಡ ಬೆನ್ಪುನೇರ್ ಮರೆ ಬೇಲೆ ಜನ ತಿಕ್ಕುಜಿ ಅಂಚಿಂದ ಪೂರ. ದಾಯ ಪಂಡ ನಮ್ಮ ನಮ್ಮ ಇಲ್ಲದಕ್ಲೆಗೆ ಬಂಗ ಕೋರ ನಮ್ಮ ರೆಡಿ ಪೂಜ ಪಂಡ ಎನ್ನ ಜೋಕ್ಲೆ ಬಂಗ ಆಪುಡು ಬೆನ್ನಿ ಬೊರ್ಚಿ. ಆ ಜೋಕುಲು ಒಂಜಿ ಪೊಣ್ಣು ಜೋಕ್ಲೆನ್ ಮದ್ಮೆ ಮಲ್ತ ಕೊರ್ನಾಗ ಸಾಗೋಲ್ದಾಯ ಮದ್ಮೆ ಮಲ್ತ ಕೊರ್ಪುಜೆರ್. ದಾಯ ಪಂಡ ಆಳು ಬೊರ್ಚಿ ಸಾಗೋಲ್ದಾಯಗ್ ಮದ್ಮೆ ಮಲ್ಪ ಬೊರ್ಚಿ ಅಂಚಿದ ಪೂರ ಒಂಜಿ ಮಂಡೆಡ್ ಉಪ್ಪುಂಡು. ನಮ ದಾಯ ಪಂಡ ನಿಜ ಸಾಗುಲಿ ಮಲ್ತನಡೆ ಕೃಷಿ ಮಲ್ತನಡೆ ಆಯ್ಕೆ ಒಂಜಿ ಬೆನ್ನಿ ಅದ ಬಂಜಿ ದಿನೊಲಿ ದಿಂಜೋಲಿ ಕಾಸನ್ನು ತಿನ್ನರ ಆಪುಜಿ. ಕೆಲ ಪನ್ಪೆರ್ ಯಾಕಂಡ ಆರು ಒಂಜಿ ಪಡೆ ಕಾಸನ್ನು ತಿನ್ನರ ಆಪುಂಡ ಇಜ್ಜಿ ಅರೆ ತಿನ್ನೋಡು ಅರೆ ತಿನ್ನೋಡು ಇಂದು. ಅಂಚೆ ಪಂಡ ನಮ್ಮ ಸಾಗುಲಿ ಈ ಪಡಿಲು ಪೂರ ಇಂಚಿನ ಜೋಕ್ಲಿ ಪೂರ ನಮ್ಮ ಪ್ರೋತ್ಸಾಹ ಮಲ್ತದ್ದು ದುಂಬುದಾದ ದಿನೊಟು ಆ ಸಾಗುಲಿ ಪೂರ ಮಲ್ತದೆ ಇಂಚಿನ ಅವೈತು ಕಂಡಲು ಪಡಿಲು ಪೂರ್ದ ಮಾರುನ ಪರಿಸ್ಥಿತಿ ಬರ್ಪುಜಿ ಬಂದುಲೆ. ಸೊಲ್ಮೆಲ್ ಈ ನಾನು ಜಾತ್ ಪೂರ್ತಿ ಎಂಗ್ಲೆ ಕೊನೆ ಸೊಲ್ಮೆಲ್ ಮೊಕ್ಕಿದ ಬಂದಿಲ್ಲ. ನಮ್ಮೊಟ್ಟಿಗೆ ಗುಲ್ಲೇರು ಕುಡಜಿ ಬಾಲೆ ಬಾಲೆ ತೈ ಪತ್ತ ಏಯ್ತ್ ಕ್ಲಾಸ್ ಎಡಮನೆ ಕ್ಲಾಸ್ ಉಳ್ಳೆ ದಿಗಂತ್ ಬಿ ಪೂಂಜ ಬಂದು ಆಮೇಲೆ ಮೇಗ ನಿಜವಾದ ಪಂಡ ಸಾಗುಲ್ದ ಬಗ್ಗೆ ಮಸ್ತ್ ಒಂಜಿ ಖುಷಿ. ಬೆನ್ನಿ ಬೆದಕು ಆ ಬೆನ್ಪುನ ಕಂಡಗರ್ಪುನ ತೋ ದೈ ನಡ್ಪುನ ಒಂಜಿ ಆತ್ ಮಸ್ತ್ ಇಂಟ್ರೆಸ್ಟ್ ಆಗಿ. ಇನೇ ಈಗ ನಮ್ಮೊಟ್ಟಿಗೆ ಕಂಡು ಎಂಕ್ಲೆಗ್ ಆಯ್ ನಿಜವಾದ ಕ್ಲಾಸ್ ಇತ್ತು, ಚೆಂಡೆ ಕ್ಲಾಸ್ ಬೊಕ್ಕ ಆಟ ಕ್ಲಾಸ್ ಆಟ ಕ್ಲಾಸ್ ಆಟ ಕ್ಲಾಸ್ ಬರುತ್ತದೆ. ಐನು ಮುಗಿತದ ಮಧ್ಯಾಹ್ನ ಮುಗಿತದ್ಲ ಆಯ್ ಇಲ್ಲಡ್ ಸರಿಗ ಡ್ರೆಸ್ ದೇದ ನಿಜ ಗೊತ್ತುಜಿ. ಆಯ್ ಅಮ್ಮ ಪಪ್ಪನ ಪಂದುಪ್ಪಾಯ್ ಅದು ಪಂತನ ಪಂತುಜಿ. ಎಂಕ್ಲ ಅವಳು ಕಂಡೋ ನಾಡೊಂದಿಲ್ಲ ಆಡೆ ಪಾರು ಬೈದೆ ಅಕ್ಲೇ ಗೊತ್ತುಜಿ ಆಯ್ ನಾಡೊಂದಿಲ್ಲ ಆಡೆ ಕಂಡದ ಅವಳಿಗೆ. ಅಂಜ ಆ ಎಂಕ್ಲೋಡು ಗೊಬ್ಬಿ ಒಂದು ಆತು ಬೆಂದೆ ನೆದ್ದಿ ದತ್ತೆ ನಡಿಯೆ ಪೂರ ಎಂಚ ನಿಕ್ ಆತ ಖುಷಿ ಬೇತೆ ಎಂಚ ಈ ಸಾಗೋಲ್ದ ಬಗ್ಗೆ ದಾದ ಪನ್ಪೈ ಸಾಗೋಲ್ ಮಲ್ಪೊಡ ದಾಯಗೆ ಸಾಗೋಲ್ ದಾಯ ಮಲ್ಪೊಡ ನಮ್ಮ ಸಾಗು ಗೊತ್ತುಜ್ಜಿ ಸಾಗೋಲ್ ದಾಯ ಮಲ್ಪೊಡು ಬಂಡ ಎಂಚ ಆತ ಕಂಡಲ್ ಪೂರ ಪಡೀಲ್ ಬರೊಂದಿಲ್ಲ. ಇದು ಇಂಥ ಈ ಪರಿಸ್ಥಿತಿ ಪೂರ ಓಡಮಟ್ಟ ಇದ್ದದನ್ನು ಬಂಡ ಆ ಪಂಡ ಸಾಗೋಲಿ ಪೂರ ಬೂರ್ದು ನಮ್ಮ ಇತ್ತ ಈ ದಿನದ ನಮ್ಮ ಹರಿತ ರೇಟ್ ಪೂರ ಜಾಸ್ತಿ ಆಂದು ದಾ ಜಾಸ್ತಿ ಅಂದು ಬಂಡ ಇಂಚೆನೆ ಜೋಕುಲಿಗೆ ನಮ್ಮ ತೆರಿಪೋಜ ತೆರಿಪೋಡು ಸಾಗೋಲಿ ಮಲ್ತ ದಾದ ಫಲ ಉಂಡು ದಾದ ಆಯ್ತು ದಾದ ಆಪುಂಡು ಪನ್ಪುನ ಪರಿಸ್ಥಿತಿ ತೋಜ ಅಕ್ಲೆ ತೆರಿಪಾಂಡ ಮಾತ್ರ ನಮಕ್ ಈ ಸಾಗುಲಿ ಮಲ್ಪರ ಅಕ್ಲೆ ದುಂಬರ್ಪೇರು. ಇಂಚೆ ನಮ್ಮ ಜೋಕುಲಿಗೆ ಪೂರ ತೆರಿಪ ಅಂದ ನಮ್ಮ ಜೋಕುಲು ಇದೆ ಇನ್ನು ಬ್ಯಾಗ್ ಪುಗ್ಗೆಲ ಪಡೊಂದು ಇಲ್ಲ ಸೀದಾ ಏನ ಬಣ್ಣ ಅಕ್ಲ ತಪ್ಪತ್ತು. ಸಾಗೋದ ಕಂಡೋಡಿ ಇತ್ತ ಕಲ್ತದ್ದು ಇದು ಪೂರ ಕಲ್ತದ್ಲ ಅಕ್ಲ ಕಂಡೋಡು ಕೆಸರು ಮಲ್ತದ್ದು ಇದು ಬಂಗ ಬರ್ಪುನ ಒಂಜಿ ಬೊರ್ಚಿ ಪನ್ಪುನ ಒಂಜಿ ಅಕ್ಲ ಭಾವನೆ ಪ್ರತಿಯೊಂದು ಜೋಕುಲ ಆತೆ. ಅಂಚಿನ ಪರಿಸ್ಥಿತಿ ಇತ್ತಿನ ಸಾವುಗಳು ನಮ್ಮ ದುಂಬು ವಂಶ ಪರಂಪರೆ ನಮ್ಮ ದುಂಬು ದಕ್ಕಲು ಬೇಲೆನೆ ಪೋಂದಿದ್ದರು ಮಲ್ಪುನ ಸಾಗುಲಿ ಖಾಲಿ ಸಾಗುಲಿ ಸಾಗುಲಿ ಮಲ್ಪನ ಆರಗಲೋಡು ತರಕಾರಿ ಮಲ್ಪನ ಒಂಜಿ ಮೂಜಿ ಬೆಲೆ ಪೂರ ಮಲ್ತೊಂದಿಲ್ಲ ಮಲ್ತೊಂದಿತ್ತದ್ಲ ಮಲ ಮಲ್ಲ ಇಲ್ಲಡು ಅವಳ ಜಾಯಿಂಟ್ ಫ್ಯಾಮಿಲಿ ಕೂಡು ಕುಟುಂಬ ಕೂಡು ಕುಟುಂಬ ಅವೇತು ಜೋನಕಲು ಜೀವನ ನಕ್ಲು ಉಲ್ಲೇರು ಅಂಚಿದಕ್ಲು ಪೂರ ಎಡ್ಡಾತಿ ನಕ್ಲು ಉಲ್ಲೇರು. ಇನ್ನಿತ ಪರಿಸ್ಥಿತಿ ಓಡಮುಟ್ಟ ಇದ್ದದನ್ನು ಬಂಡ ಈ ಸಾಗುಲಿ ಪೂರ ಮಾರ್ದು ಮಲ್ಲ ಬಿಲ್ಡಿಂಗ್ ಆತನ ತೋಟ ಆತನ ಪಡೀಲ್ ಬೋಡು ಇಂಚಿದ ಪೂರ ಬೈದನು. ಇಂಚಿನ ಜೋಕುಲು ಇತ್ತಿನ ಮನಸ್ಸು ಮಲ್ತನ ನನ್ನಾತ ಒಂಜಿ ಕಂಡಲು ಪಡ ಪಡೀಲ್ ಪೂರ ಉಂತುನು ಆತನ ಮಾರುನ ಪರಿಸ್ಥಿತಿ ಉಂತುದು ನಮಕ್ ಸಾಗುಲಿ ಪೂರ ಇಲ್ಲಡ ಆಂಡ ಒಂಜಿ ಆತಕ್ಕೆ ರೇಟ್ಗಳ ಅರೆಕ್ಲ ಚೂರು ರೇಟ್ ಕಮ್ಮಿ ಆಪುಡು ಬಂದು ಎಂಕ್ಲ ಭಾವನೆ. ಅಂಚಿನ ನಾವು ಮಿತ್ತಲ ಎಡ್ಡೆಡ್ಡೆ ಲೇಸು ಮಲ್ತದ ಪುಗ ಒಂದು JAI TULUNAD ಸಂಘಟನೆದ ಎಂಜಿ ಎಲ್ಲಿಯ ಪ್ರಯತ್ನ ಸೋಲ್ಮೇಲೆಕ್ಲ.